ನಮಸ್ತೆ, good Modicare morning dear leaders. So Mahantesh Gowali, Gulbarga ರೀ. ಸೊ ಇವ್ರು ಕಳೆದ ಒಂದು ಎರಡೂವರೆ ಮೂರು ತಿಂಗಳ ಹಿಂದ್ಗಡೆ ಮೋದಿಕೇರ್ ಪ್ರಾಡಕ್ಟ್ಸ್ ಕೊಟ್ಟಿದ್ದೀವಿ. ಯೂಸ್ ಮಾಡ್ಲಕ್ಕ ಅವರು ಪ್ರಯತ್ನ ಮಾಡ್ತೀವಿ ಸರ್, ಒಂದು ಸರ್ತಿ ನೋಡ್ತೀವಿ ಅಂತ ಹೇಳಿದರು. ಸೊ ಸರಿ ಅಂತ ಹೇಳಿ ಅದು ಪ್ರಾಡಕ್ಟ್ ಕೊಟ್ಟಾಗ ರೈತರು ಅದಾರ, ಅವ್ರ ಜೊತೆ ಮಾತಾಡೋಕೆ ನಾನು ಇಷ್ಟಪಡ್ತೀನಿ. ಅವ್ರ ಬೆಳೆಗಳು ಹೆಂಗೆ ಬಂದು ಹೆಂಗಿಲ್ಲ, ಅವ್ರು ಏನೇನು ವರ್ಕ್ ಮಾಡ್ಲಾಕತ್ತಾರ, ಇದು ಎಷ್ಟು ಎಕರೆ ಅದ, ಸೊ ಆ ರೈತರ ಜೊತೆ ಮಾತಾಡೋಕೆ ನಾನು ಇಷ್ಟಪಡ್ತೀನಿ. ಸೊ ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ತೆ ಸರ್. ಆಕಾಶ್ ಸರ್.
ಆಕಾಶ್. ಸೊ ಏನು ಓದ್ತೀರಿ?
ಹಾಂ ರೀ ಸರ್.
ಎಜುಕೇಷನ್ ಏನು ರೀ?
ಡಿಗ್ರಿ ಮುಗೀತು ಸರ್.
ಡಿಗ್ರಿ ಮುಗಿದು. ಸೊ ಈ ಕಬ್ಬಿಗೆ ಎಷ್ಟು ತಿಂಗಳೈತ್ರಿ ಈಗ ಮೋದಿಕೇರ್ ಪ್ರಾಡಕ್ಟ್ ಕೊಟ್ಟು?
ಈಗ ಎರಡೂವರೆ ತಿಂಗಳು.
ಎರಡೂವರೆ ತಿಂಗಳು. ಮೊದಲಿನ ಕೈ ಈಗಿನ ಕೈ ಏನು ವ್ಯತ್ಯಾಸ ಅದ ರೀ?
ಸರಿಯಾಗಿ ಬಂದವ್ರಿ ಸರ್. ಮರಿಗಳ ಸಂಖ್ಯೆ ಜಾಸ್ತಿ
ಜೋರು ಮಾತಾಡ್ರಿ, ನೀವು ಕೇಳೋದಲ್ಲಿ ಕೇಳಿಸ್ಬೇಕು.
ಮರಿಗಳ ಸಂಖ್ಯೆ ಜಾಸ್ತಿ ಆಗ್ಯದ ರೀ. ಕಬ್ಬನು ಜರ ದಪ್ಪ ಆಗ್ಯದ ರೀ.
ಮರಿಗಳ ಸಂಖ್ಯೆ ಜಾಸ್ತಿ ಆಗ್ಯದ.
ಹಾಂ ರೀ.
ಕಬ್ಬು ಹೆಂಗೆ ದಪ್ಪ ಆಗ್ಯದ? ಏಸ್ ಗಳಿಕೆ ಏನು ಗಳಿಕೆ ಗಳಿಕೆ ಆಗ್ಯಾವ್ರಿ?
ಗಣಕಿ ನೋಡ್ಬೇಕಾಗ್ತದೆ ರೀ.
ಚಲೋ ಹಂಗೆ
ಗಣಕಿಗಳ ಸಂಖ್ಯೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಏಳು ಗಣಕಿ ಅದ ರೀ.
ಏಳು ಗಣಕೆ ಆಗ್ಯಾವ. ಇಲ್ಲಿ ನೋಡ್ಬೋದು ರೈತರೆ, ಆ ಕಬ್ಬಿನ ಗಳಿಕೆಗಳು ಯಾವ ರೀತಿ ಬಂದಾವ. ಸೊ ಮೋದಿಕೇರ್ ಅಂತಂದಾಗ ಕೆಲವೊಂದಿಷ್ಟು ಮಂದಿಗೆ ನೆಗೆಟಿವ್ ಆಗ್ತಿರ್ತದ, ಕಬ್ಬು ಎಷ್ಟು ರಾಬ್ ಗಟ್ಟದ, ಎಷ್ಟು ಇದು ಬಂದವ.
ಏಳು, ಎಂಟು, ಒಂಬತ್ತು.
ಆಯ್ತು, ಕಬ್ಬಿನ ಎಲೆಗಳು ನೋಡ್ಕೊಳ್ರಿ ಕಂಪ್ಲೀಟ್ ಆಗಿ ಯಾವ ರೀತಿ ಬಂದವ. ಸೊ ಎಲ್ಲರಿಗೂ ನಾವು ಏನ್ರಿ ಹೇಳಕ್ ಹೋಗೋಣ, ಏ ಇಲ್ರಿ ನಾವು ಡಿ ಎ ಪಿ ಹೊಡಿತೀವಿ. ಹಾಂ ಹಾಕ್ರಿ, ಡಿ ಎ ಪಿ ಹಾಕ್ರಿ, ಬೇಡನಲ್ಲ, ಕಡಿಮೆ ಹಾಕ್ರಿ. ಡಿ ಎ ಪಿ ಹಾಕೋದೈತಪ್ಪ, ಕಡಿಮೆ ಹಾಕೋದು ಮಾಡೋದ್ರಲ್ಲಿಂದ ಏನಾಗ್ತದ, ಭೂಮಿಯ ಸಾವಯವ ಕಂಪ್ಲೀಟ್ ಆಗಿ ಸತ್ವವನ್ನು ಹೀರ್ಕೊಂತದ. ನಾವ್ ಏನ್ ಮಾಡ್ತಿರ್ತೀವಿ, ಬರೀ D A P D A P D A P ಹಾಕೋದ್ರಲ್ಲಿಂದ ಭೂಮಿಯನ್ನು ನಾವು ಹಾಳು ಮಾಡ್ಲಾಗತ್ತೀವಿ, ದುಡ್ಡು ಕೂಡ ಹಾಳು ಮಾಡ್ಲಾಗತ್ತೀವಿ. ಬಟ್ ನಾವು ಹೇಳುವಂಥದ್ದು ಒಂದು, ಇದನ್ನೆಲ್ಲ ಯಾರೆಲ್ಲ ನೋಡ್ಲಾಗತ್ತೀರಿ. ಸೊ ಇದಕ್ಕೆ ಎಷ್ಟು ಖರ್ಚು ಬಂದದ ಸರ್ ನಿಮಗೆ?
ಸರ್, ಇದು ಇಲ್ಲಿ ತನಕ ಅಂದ್ರೆ ಒಂದು
ಈ ಕಬ್ಬಿಂದ ನಾವು ಕೊಟ್ಟಿದ್ದು ಒಂದು ಮೂರು ಮೂರುವರೆ ಸಾವಿರ ರೂಪಾಯಿ.
ಮೂರುವರೆ ಸರ್.
ಸೊ ಇದಕ್ಕೆ ಇನ್ನೂ ಎರಡು ಡೋಸ್ ಮಾಡ್ಬೇಕು. ಇದು ಬರೀ ಒಂದು ಡೋಸಿನ ಬೆಳೆ ರಿಸಲ್ಟ್ ಅದ ಅಷ್ಟೇ, ಕರೆಕ್ಟಾ? ಸೊ ಇನ್ನೂ ಹೆಚ್ಚಿನ ಮಟ್ಟದ ಮಾಡ್ರಿ ನಾವು ಅನ್ನೋದು ಒಂದು ಉದ್ದೇಶ. ಸೊ ಆದಷ್ಟು ಮಟ್ಟಿಗೆ ಜನರಿಗೆ ಹೇಳಕ್ ಪ್ರಯತ್ನ ಮಾಡ್ರಿ. ನಿಮ್ಗೆ ಏನಾರ ಡೌಟ್ಸ್ ಇತ್ತಲ್ಲ, ಇಪ್ಪತ್ನಾಲ್ಕು ಗಂಟೆ ಎನಿ ಟೈಮ್ ನಮ್ಮ ಲೀಡರ್ಗಳಿಗೆ ಫೋನ್ ಮಾಡ್ರಿ, ಅವ್ರು ನಿಮ್ಗೆ ರೆಸ್ಪಾನ್ಸ್ ಕೊಡ್ತಾರೆ ಅಂಡ್ ಕ್ಲಾರಿಟಿ ಕೊಡ್ತಾರೆ. ಇದು ಕಂಪ್ಲೀಟಾಗಿ ಇದು ಇಷ್ಟೇ ಅದ ಕಬ್ಬು ಎಲ್ಲ ಕಡೆ.
ಹಾಂ, ಐದೂವರೆ ಮೀಟರ್ ಅದ.
ಹ್ಞೂ ನೋಡ್ಬೋದು ಡಿಯರ್ ಲೀಡರ್ಸ್, ಕಂಪ್ಲೀಟಾಗಿ ನಾಲ್ಕು ನಾಲ್ಕೂವರೆ ತಿಂಗಳು, ನಾಲ್ಕು ತಿಂಗಳದ ಕಬ್ಬು, ನಾಲ್ಕು ತಿಂಗಳ ಕಬ್ಬು ಕಾಣಿಸಲಾಗಿವ್ ಸರ್ ನಾವು ಒಳಗಡೆ. ಯಾಕೆ ಗ್ರೋತ್ ಪ್ರಮೋಟ್ ಆ ರೀತಿ ಆಗ್ಲಾಗತ್ತದ ಕಂಪ್ಲೀಟಾಗಿ. ಕಂಪ್ಲೀಟ್ ಹೊಲಗಳು ಪೂರ ಇಲ್ಲಿ ಯಾಕೆ ಕೆಸರಾಗ್ಯದ ಭಾಳ, ಮಳೆ ಬಂದಿದ್ರ ಸಲುವಾಗಿ ಒಳಗೆ ಓಡಾಡಂಗಿಲ್ಲ. ಸೊ ಆ ಅದ್ರ ಸಲುವಾಗಿ ಸೊ ಒಂದು ನಾವು ಹೇಳುವಂಥದ್ದು, ಯಾರೇ ಇದನ್ನೆಲ್ಲ ಯಾರು ನೋಡಾಕತ್ರಿ, ಕರ್ನಾಟಕದ ಜನತೆಗೆ ನಾವು ಹೇಳುವಂಥದ್ದು ಒಂದು, ಸಾವಯವದ ಕಡೆ ಹೆಚ್ಚಿನ ಮಹತ್ವವನ್ನು ಕೊಡ್ರಿ, ಸಾವಯವ ಕೃಷಿ ಕಡೆ ಸ್ವಲ್ಪ ಒಲವನ್ನು ತೋರಿಸ್ರಿ. ಯಾಕೆ ಎಲ್ಲರೂ ಬರೀ ಡಿ ಎ ಪಿನೇ ಹಾಕೋದು ನಿಂತೀವಪ್ಪ ಅಂದ್ರೆ ಮುಂದೊಂದಿನ ಯಾರಿಗೂ ಕೂಡ ಭೂಮಿ ಉಳಿಯಂಗಿಲ್ಲ. ಸೊ ನಾವು ಇದ್ರಲಿಂದ ಬಿಸ್ನೆಸ್ ಬರ್ತದ, ಅದು ತಲೆ ಒಳಗಿನ ತೆಗೀರಿ, ಮೊದಲು ನಿಮ್ಮ ಭೂಮಿಯನ್ನು ನೀವು ಉಳಿಸ್ಕೊಳ್ರಿ ಸಾಕು. ನಾವು ಬಿಸ್ನೆಸ್ ಮಾಡೋದು ಅದು ಮಾಡೋದು ಅದು ಸೆಕೆಂಡರಿ.
ಇಲ್ಲಿ ಯಾರಿಗೆ ಯಾರು ಗಳಿಸ್ಲಕ್ ಬಂದಿಲ್ಲ ಸರ್, ಬಟ್ ಇರುವಂಥದ್ದನ್ನ ನೇರವಾಗಿ ರೈತರಿಗೆ ಅರ್ಥ ಮಾಡಿಸ್ರು. ಯಾರೇ ಇರಲಿ, ಇನ್ ಇನ್ಕ್ಲೂಡಿಂಗ್ ಸಾವಯವ ಕೃಷಿ ಮಾಡುವಂಥವ್ರು ಯಾರೇ ಇರಲಿ, ಅವ್ರಿಗೆ ಬಳಸುವಂಥದ್ದಾಗಿರ್ಬೋದು. ಒಂದು ಎಕರೆ ಮಾಡಿಸ್ರಿ, ನಾಲ್ಕು ಸಾಲು ಮಾಡಿ ನೋಡಲಕ್ಕ ಅವ್ರ ಬೆಳೆಗಳು ಯಾವ ರೀತಿ ಬರ್ತದ ಅದು ನೋಡಿಕೊಂಡು ಜನರಿಗೆ ಅರ್ಥ ಮಾಡಿಸ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. So thank you, thank you so much sir.